ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಮೂಲಕ ಹಾದು ಹೋಗುವ ಬಂಡೀಪುರ ರಾಷ್ಟ್ರೀಯ ಹೆದ್ದಾರಿ 766ರ ರಾತ್ರಿ ಸಂಚಾರಕ್ಕೆ ಅವಕಾಶ ನೀಡಬಾರದೆಂದು ಪರಿಸರವಾದಿಗಳು ಚಳುವಳಿ ನಡೆಸುತ್ತಿದ್ದ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಭಾಗಿಯಾಗಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ರಮೇಶ್ ಬಾಬು, ಬಂಡೀಪುರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನವೀನ್ ಕುಮಾರ್, ಪುರಸಭಾ ಅಧ್ಯಕ್ಷ ಮಧುಸೂದನ್ ಸೇರಿದಂತೆ ಅನೇಕ ಸ್ಥಳೀಯ ಮುಖಂಡರುಗಳು, ಪರಿಸರವಾದಿಗಳು ಹಾಜರಿದ್ದರು.
ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿನ ಕೊಟ್ಟಿದ್ದೀರಾ. ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಕಳೆದ ಒಂದು 15 ದಿನದಿಂದ ಚರ್ಚೆಗಳು ನಡೀತಿದೆ. ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲೂ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ವೈಯಕ್ತಿಕವಾಗಿ ನಾನು ಕೂಡ ವೈಲ್ಡ್ ಲೈಫ್ ಬೋರ್ಡ್ನ ಸ್ಟೇಟ್ ಮೆಂಬರ್ ಆಗಿದ್ದೀನಿ. ಅಲ್ಲಿ ನಡೆದಂಥ ವಿಚಾರಗಳು, ಚರ್ಚೆಗಳನ್ನ ಕಂಪೇರ್ ನೋಡಿದಾಗ ಇದು ಯಾವುದೇ ಥರದ ಕೇರಳ ಸರ್ಕಾರ ಆಗಲಿ ಅಥವಾ ಕೇರಳದವರಾಗಲಿ ಇದನ್ನ 24 ಅವರ್ಸ್ ಮಾಡಿ ಅಂತ ಎಲ್ಲೂ ಮನವಿ ಕೊಟ್ಟಿಲ್ಲ ಅವ್ರು ನಮ್ಮ ಸರ್ಕಾರಕ್ಕಾಗಲಿ ಅಥವಾ ನಮ್ಮ ಇಲಾಖೆ, ಅರಣ್ಯ ಇಲಾಖೆ. ಏನು ಅವರ ಒಂದು ಡಿಮ್ಯಾಂಡ್ ಇದೆ ಅಂದರೆ, ಬಸ್ಗಳು ಏನು ಈಗ ಹೋಗ್ತಿದೆ 4 ಬಸ್ ಇಲ್ಲಿಂದ ಅಲ್ಲಿಂದ, ಅದನ್ನ ಒಂದು ಸ್ವಲ್ಪ ಹೆಚ್ಚು ಮಾಡಿ ಅಂತ, ಅಂದರೆ ಆ ಬಸ್ಗಳನ್ನ ಜಾಸ್ತಿ ಮಾಡಿ ಅಂತ ಕೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಥರದ ಈಗ ಏನು 24 ಅವರ್ಸ್ ಬ್ಯಾನಲ್ಲಿ 24 ಅವರ್ಸಲ್ಲಿ ನೈಟ್ 9 to 6 ban ಏನಿದೆ, 9 ಅವರ್ಸ್ ಬ್ಯಾನು, ಅದನ್ನ ಲಿಫ್ಟ್ ಮಾಡಿ ಅಂತ ಎಲ್ಲೋ ಅವರು ಕೊಟ್ಟಿಲ್ಲ. ಏನಾಗಿದೆ ಇಲ್ಲಿ, ಅದೊಂದು ಸ್ವಲ್ಪ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಗಳು ಬರ್ತಿದೆ. ಏನು ಅಂದರೆ, ಎಲ್ಲೋ ಸರ್ಕಾರ ಇದನ್ನ ಲಿಫ್ಟ್ ಮಾಡಿಬಿಟ್ಟು 24 ಗಂಟೆ ಟ್ರಾಫಿಕ್ ಮಾಡ್ಬಿಡ್ತಾರೆ ಅಂತ. ಖಂಡಿತವಾಗ್ಲೂ ಆ ಥರ ಯಾವುದೇ ಥರದ ಪ್ರಸ್ತಾವನೆಗಳು ಸರ್ಕಾರದ ಮುಂದೆ ಇಲ್ಲ. ಯಾಕಂದ್ರೆ ಈಗಾಗಲೇ ಇದ್ರ ಬಗ್ಗೆ ಮಾನ್ಯ ಅರಣ್ಯ ಸಚಿವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಥಿಂಕ್ ಅಬೌಟ್ ಅಂತ ಕೊಟ್ಟಿದ್ದಾರೆ. ಕೇರಳದಲ್ಲಿ ಹಿಂದೆ MP ಚುನಾವಣೆ ಸಮಯದಲ್ಲಿ ಬಂದಿತ್ತು ಈ ವಿಚಾರ ಅಂತ ಹೇಳಿ ಚರ್ಚೆ ನಡೀತು. ಆದ ನಂತರ ಅದ್ರ ಬಗ್ಗೆ ತಿರ್ಗಾ ಪ್ರಸ್ತಾವನೆಗಳೆಲ್ಲೂ ಬಂದಿಲ್ಲ. ಹಂಗಾಗಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದೆ. ಇವತ್ತೇನು ಪರಿಸ್ಥಿತಿ ಏನಿದೆ, ಇವತ್ತು ಯಾವ ಥರ ಮುಂದುವರ್ಸ್ಕೊಂಡು ಹೋಗ್ತಿದೆ ನಮ್ಮ ರಾಜ್ಯ, ಅದನ್ನ ಮುಂದಿನ ದಿನಗಳಲ್ಲೂ ಅದೇ ಥರ ಯಥಾಸ್ಥಿತಿ ಕಾಪಾಡಬೇಕು. ಯಾಕಂದ್ರೆ ಇದು ಸುಪ್ರೀಂ ಕೋರ್ಟಲ್ಲಿ ಇರೋಂಥ ಇಶ್ಯೂ. ಇದು ಗೌರ್ಮೆಂಟ್ಗಳ ಮಧ್ಯ ಅಥವಾ ನಮ್ಮ ಸರ್ಕಾರಗಳ ಮಧ್ಯ ಅಥವಾ ರಾಜ್ಯಗಳ ಮಧ್ಯೆ ಇಲ್ಲ, ಇದು ಸುಪ್ರೀಂ ಕೋರ್ಟಲ್ಲಿ ಇರುತ್ತೆ. ಸುಪ್ರೀಂ ಕೋರ್ಟ್ಗೆ ಅವರು ಅಫಿಡವಿಟ್ ಕೊಟ್ಟರೆ ಅದಕ್ಕೆ ನಾವು ಅದಕ್ಕೆ ಪರ್ಯಾಯವಾಗಿ ನಾವು ಏನು ಮಾಡೋದು, ಅದನ್ನ ಅಫಿಡವಿಟ್ ಕೊಟ್ಟು ಅದು ಚರ್ಚೆ ಆಗಿ ಕೋರ್ಟ್ ಆರ್ಡರ್ ಮುಖಾಂತರ ಇದನ್ನ ಬಗೆಹರಿಸ್ಬೇಕು ಹೊರತು ಇಲ್ಲಿ ಯಾವುದೇ ಥರದ ವೈಯಕ್ತಿಕವಾಗಲಿ ಅಥವಾ ರಾಜ್ಯಗಳ ಒಂದು ಹಿತಾಸಕ್ತಿನ ಇವತ್ತು ಕಾಪಾಡ್ಕೊಂಬಂದಿದ್ದೀವಿ. ಇವತ್ತು ಅವ್ರಿಗೂ ಯಾವುದೇ ಥರದ ತೊಂದರೆ ಇಲ್ಲ, ನಮಗೂ ಯಾವುದೇ ಥರದ ತೊಂದರೆ ಆಗಿಲ್ಲ. ಇದು ಈಗ ಆಲ್ರೆಡಿ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಓಡಾಡ್ಲಿಕ್ಕೆ ಅವಕಾಶ ಮಾಡಿದ್ರು. ನೈಟ್ ಟ್ರಾಫಿಕ್ ಅನ್ನೋದನ್ನ ಬ್ಯಾನ್ ಮಾಡಿ ಅಂತ ಅವಾಗ ಏನು ಸುಪ್ರೀಂ ಕೋರ್ಟ್ 2007-8ರಲ್ಲಿ ಆದೇಶ ಮಾಡಿದೆ, ಅದೇ ಇವತ್ತು ಮುಂದುವರ್ಕೊಂಬಂದಿದೆ. ಸೊ ಆ ಥರ ಮನವಿಗಳಿದ್ರೆ ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟು ಅದ್ರ ಬಗ್ಗೆ ತೀರ್ಮಾನ ಮಾಡ್ತದೆ. ಯಾಕಂದ್ರೆ ಅದಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರೂ ಇಲ್ಲದೆ ಇರೋದ್ರಿಂದ ಯಾರೇ ಆದ್ರೂ ನ್ಯಾಯಾಲಯದ ಮುಂದೆ ತಲೆ ಬಾಗಬೇಕಾಗಿರೋದ್ರಿಂದ ಇವತ್ತು ಖಂಡಿತವಾಗ್ಲೂ ಇದಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಜೊತೆಗೆ ಒಂದು ನಮ್ಮ ಕಾಡು ರಕ್ಷಣೆ ಮಾಡೋಂಥ, ಯಾಕಂದರೆ ಮೈಲಾಗಿ ಬಂಡೀಪುರ, ಗುಂಡ್ಲುಪೇಟೆಯಲ್ಲಿ ಬಂಡೀಪುರ ಉದ್ಯಾನವನ ಸಾಕಷ್ಟು ಜಾಗನ ಇದೆ. ಯಾಕಂದ್ರೆ ನಮ್ಮ ಕಾಡು ಭಾಗನೇ 40% ಅಷ್ಟು ಇರೋದ್ರಿಂದ ಇದನ್ನ ಕಾಪಾಡಬೇಕಾದ್ರೆ ಎಲ್ಲರ ಕರ್ತವ್ಯ. ಸೊ ಈ ಒಂದು ಇವತ್ತು ಈ ಪ್ರತಿಭಟನೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲ ಬಂದಿದ್ದಾರೆ. ಕಾಡು ಪ್ರೇಮಿಗಳು, ಪ್ರಾಣಿ ಪ್ರೇಮಿಗಳೆಲ್ಲ ಬಂದು ಇವತ್ತು ಎನ್ವೈರನ್ಮೆಂಟಲಿಸ್ಟ್ಗಳೆಲ್ಲ ಬಂದು ಇವತ್ತು ಕಾರ್ಯಕ್ರಮನ ಮಾಡಿದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಕೂಗು ಏನಿದೆ, ನಿಮ್ಮ ಒಂದು ಮನವಿ ಏನಿದೆ, ಅದನ್ನ ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಜೊತೆಗೆ ಸಂಬಂಧಪಟ್ಟ ನಮ್ಮ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು, ಅವರೆಲ್ಲರಿಗೂ ಇದ್ರ ಬಗ್ಗೆ ಮನದಟ್ಟು ಮಾಡಿ ಈ ಥರ ಕಾರ್ಯಕ್ರಮಗಳಾಗಿದೆ ಅಂತ ಈಗಾಗಲೇ ಟಿವಿಯವರೆಲ್ಲ ಬಂದು ಮಾಧ್ಯಮದವರೆಲ್ಲ ಕವರ್ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಇವತ್ತು ಏನು ಇದಕ್ಕೆ ಮಾಡಿದ್ದೀರಿ, ಇದಕ್ಕೆ ನಿಮ್ಮೆಲ್ಲರಿಗೂ ಬಂದು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀರಿ, ಖಂಡಿತವಾಗ್ಲೂ ಅದಕ್ಕೆ ನಿಮ್ಮ ಬೆಂಬಲ ಇದೆ ಅಂತ ಹೇಳಿ ನಾನು.